Astro Puja ವಾಹಿನಿ ಎಲ್ಲ ವೀಕ್ಷಕ ಬಾಂಧವರಿಗೆ ಡಾಕ್ಟರ್ ರಾಘವೇಂದ್ರ ಮೋಕ್ಷಗುಂಡಂ ಗುರೂಜಿ ಮಾಡತಕ್ಕಂತಹ ನಮಸ್ಸುಮಾಂಜಲಿಗಳು. ಈ ಬಾರಿ ವರಮಹಾಲಕ್ಷ್ಮಿ ಹಬ್ಬಕ್ಕೆ ಸಂಬಂಧಪಟ್ಟ ಹಾಗಿರತಕ್ಕಂಥ ಜಿಜ್ಞಾಸೆ, ಸಂದೇಹಗಳು ಇದೆಲ್ಲದಕ್ಕೆ ಒಂದು ಇತ್ಯರ್ಥವನ್ನು ಕೊಡೋದಕ್ಕೋಸ್ಕರವಾಗಿ ನಮ್ಮ ಆಸ್ಟ್ರೋ ಪೂಜಾ ಸಂಸ್ಥೆ ಒಂದು ವಿಶೇಷವಾದ ದೃಶ್ಯ ಮಾಲಿಕೆಯನ್ನು ಮಾಡಿ ನಿಮ್ಮ ಮುಂದೆ ಪ್ರಸ್ತುತಪಡಿಸ್ತಾ ಇದ್ದೀವಿ. ವರಮಹಾಲಕ್ಷ್ಮಿ ಹಬ್ಬಕ್ಕೆ ಸಂಬಂಧಪಟ್ಟ ಹಾಗೆ ನಿಮಗಿರತಕ್ಕಂಥ ಎಲ್ಲ ಗೊಂದಲಗಳು, ಪ್ರಶ್ನೆಗಳು ಮತ್ತು ಸಂದೇಹಗಳು ಇದೆಲ್ಲದಕ್ಕೆ ನಿವಾರಣೆ ಉತ್ತರ ಈ ಮುಂದಿನ ದೃಶ್ಯಾವಳಿಯಲ್ಲಿ ನಿಮಗೆ ಸಿಗ್ತಾ ಇದೆ. ಶ್ರಾವಣ ಮಾಸದಲ್ಲಿ ಎಲ್ಲ ಸ್ತ್ರೀಯರು ಭಕ್ತಿ ಶ್ರದ್ಧೆಗಳಿಂದ, ವೈಭವ, ಸಡಗರ, ಸಂಭ್ರಮಗಳಿಂದ ವರಮಹಾಲಕ್ಷ್ಮಿ ವ್ರತವನ್ನು ಆಚರಿಸುತ್ತಾರೆ. ಸಕಲ ಅಭೀಷ್ಟಗಳನ್ನು ನೀಡುವ, ಸಕಲ ಸೌಭಾಗ್ಯಗಳನ್ನು ಕೊಡತಕ್ಕಂತಹ ಈ ವ್ರತ ವರಮಹಾಲಕ್ಷ್ಮೀ ದೇವಿಗೆ ವಿಶೇಷ ಪ್ರೀತಿದಾಯಕವಾಗಿರತಕ್ಕಂಥದ್ದು. ಈ ವ್ರತವನ್ನು ಶ್ರಾವಣ ಮಾಸದ ಎರಡನೇ ಶುಕ್ರವಾರದಂದು ಎಲ್ಲರೂ ಆಚರಿಸುತ್ತಾ ಬಂದಿರುತ್ತಾರೆ. ಈ ಬಾರಿ ಅನೇಕ ಪಂಚಾಂಗಗಳಲ್ಲಿ ಮೂರನೇ ಶುಕ್ರವಾರದಂದು ವರಮಹಾಲಕ್ಷ್ಮಿ ವ್ರತಾಚರಣೆ ಎಂದು ನಮೂದಿಸಿರುತ್ತಾರೆ. ಅನೇಕರಿಗೆ ಇದು ಗೊಂದಲಮಯವಾಗಿರುತ್ತದೆ. ಎರಡನೇ ಶುಕ್ರವಾರ ಮಾಡಬೇಕಾ, ಮೂರನೇ ಶುಕ್ರವಾರ ಮಾಡಬೇಕಾ ಎಂಬ ಸಂದಿಗ್ಧತೆಯಲ್ಲಿ ಇದ್ದಾರೆ. ಕೆಲವರಂತೂ ಪಂಚಾಂಗದಲ್ಲಿ ಏನಾದರೂ ಹೇಳಿರಲಿ, ಮೂರನೇ ಸಂಖ್ಯೆ ಅಶುಭ, ನಾವಂತೂ ಎರಡನೇ ಶುಕ್ರವಾರವೇ ಮಾಡ್ತೀವಿ ಎಂದು ನಿರ್ಧಾರವನ್ನು ಮಾಡಿಕೊಂಡಿದ್ದಾರೆ. ಈ ಹಿನ್ನೆಲೆಯಲ್ಲಿ ಪ್ರಮಾಣಗಳು ಏನು ಹೇಳ್ತಾ ಇವೆ ಎಂಬುದನ್ನು ಈಗ ನಾವು ಜಿಜ್ಞಾಸುಗಳಿಗೆ ತಿಳಿಸುವುದಕ್ಕೋಸ್ಕರವಾಗಿ ಈ ಒಂದು ಸಣ್ಣ ಪ್ರಯತ್ನವನ್ನು ಮಾಡ್ತಾ ಇದ್ದೀವಿ. ವರಮಹಾಲಕ್ಷ್ಮಿ ವ್ರತಕಥೆಯನ್ನು ಹಾಗೂ ವಿಧಾನಗಳನ್ನು ತಿಳಿಸುವಂತಹ ಭವಿಷ್ಯೋತ್ತರ ಪುರಾಣ ಏನು ಹೇಳುತ್ತದೆ ಅನ್ನೋದನ್ನು ಸ್ವಲ್ಪ ಗಮನಿಸೋಣ. ವ್ರತಾನಾಮುತ್ತಮಂ ಕಾಮ್ಯಂ ಸರ್ವಸೌಭಾಗ್ಯ ಕಾರಣಂ ಸರ್ವಸಂಪತ್ಪ್ರದಂ ಕೀರ್ತಿ ಪುತ್ರ ಪೌತ್ರ ಪ್ರವರ್ಧನಂ ಶುಕ್ಲೇ ಶ್ರಾವಣಿಕೆ ಮಾಸಿ ಪೌರ್ಣಿಮೋಪಾಂತ್ಯ ಭಾರ್ಗವೇ ವ್ರತಂ ಸಮಾಚರೆ ಸಮ್ಯಗ್ ಅಭೀಷ್ಟಂ ಚ ಭವೇದ್ಧ್ರುವಂ. ವರಲಕ್ಷ್ಮೀರಿತಿ ಖ್ಯಾತ ದೇವತಾ ಶೃಣು ಪಾರ್ವತಿ ಯೇ ಚೇಷ್ಟಾ ಕಾಮಿನೋ ಲೋಕೆ ಸ್ತ್ರಿಯೋ ವಾ ಪುರುಷಾಶ್ಚ ವಾ. ಶುಕ್ಲೇ ಶ್ರಾವಣಿಕೆ ಮಾಸಿ ಪೌರ್ಣಿಮೋಪಾಂತ್ಯ ಭಾರ್ಗವೇ ವ್ರತಂ ಕುರ್ವಂತಿ ದೇವೇಡ್ಯೇ ತೇಷಾಮಿಷ್ಟಂ ಭವೇದ್ಧ್ರುವಂ. ಪಾರ್ವತ್ಯುವಾಚ ವರಲಕ್ಷ್ಮೀ ವ್ರತಸ್ಯಾಸ್ಯ ವಿಧಿಂ ಬ್ರೂಹಿ ಸುರಾರ್ಚಿತ ವ್ರತಮೇತತ್ ಕಥಂ ಕಾರ್ಯಂ ಶ್ರೋತುಮಿಚ್ಛಾಮಿ ಶಂಕರ. ಈಶ್ವರ ಉವಾಚ ಶ್ರಾವಣೇ ಶುಕ್ಲಪಕ್ಷೇ ತು ಪೌರ್ಣಿಮೋಪಾಂತ್ಯ ಭಾರ್ಗವೇ ಸ್ನಾತ್ವಾ ಮಧ್ಯಾಹ್ನವೇಲಾಯಾಂ ವ್ರತಂ ಸಮ್ಯಕ್ ಸಮಾಚರೇತ್. ಪುರಾಣದ ಈ ವಾಕ್ಯಗಳಲ್ಲಿ ವರಲಕ್ಷ್ಮೀ ವ್ರತದ ಬಗ್ಗೆ ತಿಳಿಸುತ್ತಾ ಅದರ ಮಹಿಮೆಗಳನ್ನು, ಫಲಗಳನ್ನು ಹೀಗೆ ಹೇಳಿದ್ದಾರೆ. ಈ ವ್ರತವನ್ನು ಯಾವಾಗ ಮಾಡಬೇಕು ಎಂಬುದನ್ನು ತಿಳಿಸುವಾಗ ಪೌರ್ಣಿಮೋಪಾಂತ್ಯ ಭಾರ್ಗವೇ ಎಂದು ಮೂರು ಕಡೆಗಳಲ್ಲಿ ತಿಳಿಸಿದ್ದಾರೆ. ಇದರಲ್ಲಿ ಪೂರ್ಣಿಮಾ, ಉಪಾಂತ್ಯ ಮತ್ತು ಭಾರ್ಗವೇ ಎಂಬ ಮೂರು ಪದಗಳು ಇವೆ. ಪೂರ್ಣಿಮಾ ಎಂದರೆ ಹುಣ್ಣಿಮೆ, ಉಪಾಂತ್ಯ ಎಂದರೆ ಹತ್ತಿರ, ಭಾರ್ಗವೇ ಎಂದರೆ ಶುಕ್ರವಾರದಲ್ಲಿ. ಹಾಗಾದರೆ ಪೂರ್ಣಿಮೆಯ ಹತ್ತಿರ ಇರುವಂತಹ ಶುಕ್ರವಾರದಲ್ಲಿ ವರಲಕ್ಷ್ಮೀ ಪೂಜೆಯನ್ನು ಮಾಡಬೇಕು ಎಂಬುದು ಇದರ ಅರ್ಥ ಆಗಿರುತ್ತದೆ. ಗಮನಿಸಿ ವೀಕ್ಷಕರೇ, ಶುಕ್ಲೇ ಶ್ರಾವಣಿಕೆ ಮಾಸೆ ಶ್ರಾವಣೇ ಶುಕ್ಲಪಕ್ಷೇತು ಪೌರ್ಣಿಮೋಪಾಂತ್ಯ ಭಾರ್ಗವೇ ಎಂದು ಹೇಳಿದ್ದರಿಂದ ಈ ಮೂರನೇ ಶುಕ್ರವಾರವು ಶ್ರಾವಣ ಶುಕ್ಲಪಕ್ಷದಲ್ಲಿಯೇ ಇರಬೇಕು, ಕೃಷ್ಣ ಪಕ್ಷದಲ್ಲಿ ಅಲ್ಲ.
ಹಾಗಾಗಿ ಪೌರ್ಣಿಮೋಪಾಂತ್ಯ ಭಾರ್ಗವೇ ಎನ್ನುವುದನ್ನು ಹುಣ್ಣಿಮೆಯ ಹತ್ತಿರದ, ಹುಣ್ಣಿಮೆಯ ಹಿಂದಿನ ಶುಕ್ರವಾರ ಎಂದು ಅಭಿಪ್ರಾಯವನ್ನು ಮಾಡಿಕೊಳ್ಳಬೇಕು. ವರಮಹಾಲಕ್ಷ್ಮಿ ವ್ರತವನ್ನು ಎರಡನೇ ಶುಕ್ರವಾರದಂದು ಮಾಡಬೇಕು ಎಂದು ಈ ಪುರಾಣ ಹೇಳಲೇ ಇಲ್ಲ. ಪುರಾಣ ಹೇಳಿರತಕ್ಕಂಥದ್ದು ಪೌರ್ಣಿಮೆಯ ಹತ್ತಿರದ ಹಿಂದಿನ ಶುಕ್ರವಾರ ಎಂದು. ಆ ಶುಕ್ರವಾರ ಕೆಲವೊಮ್ಮೆ ಎರಡನೇ ಶುಕ್ರವಾರ ಆಗಿರುತ್ತದೆ, ಕೆಲವೊಮ್ಮೆ ಮೂರನೇ ಶುಕ್ರವಾರ ಆಗಿರುತ್ತದೆ. ಈ ಬಾರಿ ಶ್ರಾವಣ ಮಾಸದಲ್ಲಿ 5 ಶುಕ್ರವಾರಗಳು ಬಂದಿವೆ. ಪೌರ್ಣಿಮೆಯ ಹತ್ತಿರದ ಹುಣ್ಣಿಮೆಯ ಹಿಂದಿನ ಶುಕ್ರವಾರ ಎಂದರೆ ಈ ಬಾರಿ ಮೂರನೇ ಶುಕ್ರವಾರವೇ ಆಗಿರುತ್ತದೆ. ಆದ್ದರಿಂದ ಮೂರನೇ ಶುಕ್ರವಾರದಂದೇ ವ್ರತಾಚರಣೆಯನ್ನು ಮಾಡತಕ್ಕಂಥದ್ದು ಶಾಸ್ತ್ರವಿಹಿತವಾಗಿರತಕ್ಕಂಥದ್ದು, ಅತ್ಯಂತ ಶ್ರೇಷ್ಠವಾಗಿರತಕ್ಕಂಥದ್ದು. ಹಾಗಿದ್ದರೆ ಎರಡನೇ ಶುಕ್ರವಾರದಂದು ಮಾಡಬೇಕು ಎಂದು ನಮ್ಮ ಹಿರಿಯರು ಹೇಳಿದ್ದು ತಪ್ಪೇ? ಸರ್ವಥಾ ತಪ್ಪಲ್ಲ. ಎರಡನೇ ಶುಕ್ರವಾರ ವ್ರತಾಚರಣೆ ಮಾಡಬೇಕು ಎಂಬ ಪ್ರಮಾಣವೂ ಸಹ ಇದೆ. ಆದರೆ ಅದು ಸಾಮಾನ್ಯ ನಿಯಮ. ಯದಾತು ಶ್ರಾವಣೇ ಮಾಸೆ ದ್ವಿತೀಯೋ ಭಾರ್ಗವೋ ಭವೇತ್ ತಸ್ಮಿನ್ ದಿನೇ ಮಹಾಲಕ್ಷ್ಮೀಂ ಪೂಜಯೇತ್ ಭಕ್ತಿ ಸಂಯುತಃ. ಪಂಚರಾತ್ರಾಗಮೋಕ್ತ ತಿಥಿ ನಿರ್ಣಯ ಗ್ರಂಥದ ಈ ಶ್ಲೋಕದ ಮುಂದಿನ ಶ್ಲೋಕದಲ್ಲಿ ಇದಕ್ಕೊಂದು ವಿಶೇಷ ನಿಯಮವನ್ನು ಸಹ ಹೇಳಿದ್ದಾರೆ. ತೃತೀಯೋ ಭಾರ್ಗವೋ ಯತ್ರ ಪೂರ್ಣಿಮಾಯಾಂ ಪ್ರದೃಶ್ಯತೆ ಚತುರ್ದಶಿ ತಿಥೌ ವಾಪಿ ತೃತೀಯೇನೈವ ಪೂಜಯೇತ್. ಯಾವಾಗ ಮೂರನೇ ಶುಕ್ರವಾರವು ಹುಣ್ಣಿಮೆಯ ದಿನ ಅಥವಾ ಚತುರ್ದಶಿ ದಿನ ಬರುವುದೋ ಆಗ ಮೂರನೇ ಶುಕ್ರವಾರದಂದೇ ಪೂಜೆಯನ್ನು ಮಾಡಬೇಕು. ವಿಶೇಷ ನಿಯಮ, ಶುಕ್ರವಾರವು ಹುಣ್ಣಿಮೆ ಅಥವಾ ಚತುರ್ದಶಿ ದಿನಗಳು ಬಂದಾಗ ಆಗ ಮೂರನೇ ಶುಕ್ರವಾರದಂದೇ ಮಾಡಬೇಕು. ಈ ಬಾರಿ ಮೂರನೇ ಶುಕ್ರವಾರ ಚತುರ್ದಶಿ ದಿನವೇ ಬಂದಿದೆ. ಆದ್ದರಿಂದ ಮೂರನೇ ಶುಕ್ರವಾರವೇ ಈ ವ್ರತಾಚರಣೆಯನ್ನು ಮಾಡಬೇಕು. ಶ್ರಾವಣ ಮಾಸದಲ್ಲಿ ಹೆಚ್ಚು ಕಡಿಮೆ 4 ಶುಕ್ರವಾರಗಳು ಬರುವುದೇ ಹೆಚ್ಚು. ಐದನೇ ಶುಕ್ರವಾರ ಬರುವುದು ತುಂಬ ಅಪರೂಪ. 4 ಶುಕ್ರವಾರಗಳು ಬಂದಾಗ ಎರಡನೇ ಶುಕ್ರವಾರವೇ ಹುಣ್ಣಿಮೆಗೆ ಹತ್ತಿರದ ಶುಕ್ರವಾರವಾಗಿರುತ್ತದೆ ಮತ್ತು ಎರಡನೇ ಶುಕ್ರವಾರವೇ ವ್ರತಾಚರಣೆ ಮಾಡಬೇಕು ಅನ್ನೋದು ಸಾಮಾನ್ಯವಾದಂಥ ನಿಯಮ ಆಗಿರುತ್ತದೆ. ಆದ್ದರಿಂದ ಎರಡನೇ ಶುಕ್ರವಾರವೇ ವ್ರತಾಚರಣೆ ಮಾಡಬೇಕು ಅನ್ನೋದು ರೂಢಿಯಲ್ಲಿ ಬಂದಿದೆ. ಹೆಚ್ಚು ಬಾರಿ ಹೀಗೆ ಬಂದಿರೋದ್ರಿಂದ ಎರಡನೇ ಶುಕ್ರವಾರವೇ ವ್ರತಾಚರಣೆ ಮಾಡಬೇಕು ಅಂತ ಹಿರಿಯರು ಹೇಳಿಕೊಳ್ತಾ ಬಂದಿದ್ದಾರೆ. ಮೂರನೇ ಶುಕ್ರವಾರ ವ್ರತಾಚರಣೆ ಮಾಡಬಾರದು ಎಂಬ ವಚನವೂ ಸಹ ಇದೆಯಲ್ಲ, ಹಾಗಿದ್ದರೆ ಅದಕ್ಕೇನು ಅರ್ಥ? ಯದಾ ಕದಾ ವಾ ಭಕ್ತ್ಯಾತು ಮಹಾಲಕ್ಷ್ಮೀ ವ್ರತಂ ಶುಭಂ ದ್ವಿತೀಯೇ ಚೈವ ಕರ್ತವ್ಯಂ ತೃತೀಯೇನ ಕದಾಚನ. ಇದರ ಅರ್ಥ ಎರಡನೇ ಶುಕ್ರವಾರವೇ ಮಹಾಲಕ್ಷ್ಮೀ ವ್ರತವನ್ನು ಮಾಡಬೇಕು, ಮೂರನೇ ಶುಕ್ರವಾರದಂದು ಎಂದಿಗೂ ಮಾಡಬಾರದು. ನಿಜ, ಈ ವಾಕ್ಯವೂ ಸಹ ಇದೆ. ಆದರೆ ಈ ವಾಕ್ಯದ ಹಿಂದಿನ ವಾಕ್ಯವನ್ನು ಸಹ ನೋಡಿ ಅಭಿಪ್ರಾಯವನ್ನು ತೆಗೆದುಕೊಳ್ಳಬೇಕು. ಯದಾ ದ್ವಿತೀಯ ವಾರೇತು ಸೂತಕಾದಿಭಿರರ್ಧಿತೆ ತದಾ ಚತುರ್ಥವಾರೇತು ಲಕ್ಷ್ಮೀ ಪೂಜಾಂ ಸಮಾಚರೇತ್.
ಶ್ರಾವಣ ಮಾಸದಲ್ಲಿ 4 ಶುಕ್ರವಾರಗಳು ಬಂದಿವೆ. ಹುಣ್ಣಿಮೆಯ ಹತ್ತಿರದ ಶುಕ್ರವಾರ ಎಂದರೆ ಎರಡನೇ ಶುಕ್ರವಾರ. ಆಗ ನಿಯಮದ ಪ್ರಕಾರ ಎರಡನೇ ಶುಕ್ರವಾರವೇ ವ್ರತಾಚರಣೆ ಮಾಡಬೇಕು. ಆದರೆ ಆಗ ಆಶೌಚ, ಸೂತಕ, ರಜಸ್ವಲ ಇತ್ಯಾದಿಗಳು ಬಂದಿದ್ದಾದಲ್ಲಿ ವ್ರತಾಚರಣೆ ಮಾಡಲು ಸಾಧ್ಯವಾಗದೆ ಹೋದಂಥ ಸಂದರ್ಭದಲ್ಲಿ ಏನು ಮಾಡಬೇಕು? ಎರಡನೇ ಶುಕ್ರವಾರ ಆಗಲಿಲ್ಲ ಎಂದರೆ ಮುಂದಿನ ಮೂರನೇ ಶುಕ್ರವಾರ ವ್ರತಾಚರಣೆಯನ್ನು ಮಾಡಬಾರದು. ನಂತರದ ನಾಲ್ಕನೇ ಶುಕ್ರವಾರವೇ ಮಾಡಬೇಕು ಎಂಬುದು ಈ ಮಾತಿನ ಒಂದು ತಾತ್ಪರ್ಯ ಆಗಿರುತ್ತದೆ. ಹಾಗಾದರೆ ಮೂರನೇ ಶುಕ್ರವಾರ ವ್ರತಾಚರಣೆ ಮಾಡಬಾರದು ಎಂಬ ಪ್ರಮಾಣವಾಕ್ಯಕ್ಕೆ ಇಂತಹ ವಿಶೇಷ ಸಂದರ್ಭಗಳಲ್ಲಿ ಮೂರನೇ ಶುಕ್ರವಾರ ಮಾಡಬಾರದು ಎಂಬ ಅಭಿಪ್ರಾಯವೇ ಹೊರತು ಸರ್ವಥಾ ಮೂರನೇ ಶುಕ್ರವಾರ ಮಾಡಲೇಬಾರದು ಎಂಬ ಅಭಿಪ್ರಾಯ ಇಲ್ಲ. ಶುಕ್ಲೇ ಶ್ರಾವಣಿಕೆ ಮಾಸಿ ಪೌರ್ಣಿಮೋಪಾಂತ್ಯ ಭಾರ್ಗವೇ ವ್ರತಂ ಸಮಾಚರೇತ್. ಪೂರ್ಣಿಮೆಯ ಹತ್ತಿರದ ಪೂರ್ಣಿಮೆಯ ಹಿಂದಿನ ಶುಕ್ರವಾರದಂದು ವರಮಹಾಲಕ್ಷ್ಮಿಯ ವ್ರತವನ್ನು ಮಾಡಬೇಕು. ಇದರಲ್ಲಿ ಎಷ್ಟನೇ ಶುಕ್ರವಾರ ಎಂದು ಸಂಖ್ಯೆಯನ್ನು ಹೇಳಿಲ್ಲ. ಎರಡನೇ ಶುಕ್ರವಾರವಾದರೂ ಸರಿ, ಮೂರನೇ ಶುಕ್ರವಾರವಾದರೂ ಸರಿ, ಪೂರ್ಣಿಮೆಯ ಹತ್ತಿರ ಇರಬೇಕು ಎಂಬುದೇ ಪ್ರಧಾನ ನಿಯಮ ಆಗಿರುತ್ತೆ. ಯದಾತು ಶ್ರಾವಣೇ ಮಾಸೆ ದ್ವಿತೀಯೋ ಭಾರ್ಗವೋ ಭವೇತ್ ತಸ್ಮಿನ್ ದಿನೇ ಮಹಾಲಕ್ಷ್ಮೀಂ ಪೂಜಯೇತ್ ಭಕ್ತಿ ಸಂಯುತಃ. ಈ ಪ್ರಮಾಣ ವಾಕ್ಯದಲ್ಲಿ ಎರಡನೇ ಶುಕ್ರವಾರ ವ್ರತಾಚರಣೆ ಮಾಡಬೇಕು ಎಂದು ಹೇಳಿದ್ದಾರೆ. ಆದರೆ ಇದು ಸಾಮಾನ್ಯ ನಿಯಮ. ತೃತೀಯೋ ಭಾರ್ಗವೋ ಯತ್ರ ಪೂರ್ಣಿಮಾಯಾಂ ಪ್ರದರ್ಶ್ಯತೆ ಚತುರ್ದಶೀ ತಿಥೌ ವಾಪಿ ತೃತೀಯೇನೈವ ಪೂಜಯೇತ್. ಈ ಪ್ರಮಾಣ ವಾಕ್ಯದಲ್ಲಿ ಶುಕ್ರವಾರವು ಪೌರ್ಣಿಮೆ ಅಥವಾ ಚತುರ್ದಶಿ ಎಂದು ಬಂದರೆ ಮೂರನೇ ಶುಕ್ರವಾರವೇ ವ್ರತಾಚರಣೆ ಮಾಡಬೇಕು ಎಂಬುದನ್ನು ಸ್ಪಷ್ಟವಾಗಿ ಹೇಳಿದ್ದಾರೆ. ಇದು ವಿಶೇಷ ನಿಯಮ. ದ್ವಿತೀಯೇ ಚೈವ ಕರ್ತವ್ಯಂ ತೃತೀಯೇನ ಕದಾಚನ. ಮೂರನೇ ಶುಕ್ರವಾರ ವ್ರತಾಚರಣೆ ಮಾಡಬಾರದು ಎಂಬ ನಿಷಿದ್ಧ ವಾಕ್ಯವು ಎಲ್ಲ ಪ್ರಸಂಗಗಳಲ್ಲೂ ಸಹ ಅನ್ವಯ ಆಗೋದಿಲ್ಲ. ಕೆಲವು ಸೀಮಿತವಾದ ಪ್ರಸಂಗಗಳಿಗೆ ಮಾತ್ರ ಇದು ಅನ್ವಯ ಆಗುತ್ತೆ. ಆಶೌಚಾದಿಗಳಿಂದ ಎರಡನೇ ಶುಕ್ರವಾರ ವ್ರತಾಚರಣೆ ಮಾಡಲು ಸಾಧ್ಯವಾಗದೇ ಇದ್ದಾಗ ನಂತರದ ಮೂರನೇ ಶುಕ್ರವಾರ ವ್ರತಾಚರಣೆಯನ್ನು ಮಾಡಬಾರದು, ನಾಲ್ಕನೇ ಶುಕ್ರವಾರವೇ ಮಾಡಬೇಕು ಎಂಬುದು ಈ ಮಾತಿನ ಅಭಿಪ್ರಾಯ ಆಗಿರುತ್ತದೆ. ಮೇಲಿನ ಎಲ್ಲ ವಚನಗಳನ್ನು ಗಮನಿಸಿದಾಗ ಈ ವರ್ಷ ವಿಶ್ವಾವಸುನಾಮ ಸಂವತ್ಸರ ಶ್ರಾವಣ ಶುಕ್ಲ ಚತುರ್ದಶಿ ದಿನಾಂಕ 8/8/2025 ಮೂರನೇ ಶುಕ್ರವಾರದ ದಿನವೇ ವರಮಹಾಲಕ್ಷ್ಮಿ ವ್ರತಾಚರಣೆ ಮಾಡುವುದು ಅತ್ಯಂತ ಸೂಕ್ತ, ಶ್ರೇಯಸ್ಕರವಾಗಿರತಕ್ಕಂಥದ್ದು, ಪ್ರಮಾಣ ಪ್ರಮಿತವಾಗಿರತಕ್ಕಂಥದ್ದು. ಹಾಗಾಗಿ ಎಲ್ಲ ಆಸ್ತಿಕ ಬಂಧುಗಳು, ಧರ್ಮ ಜಿಜ್ಞಾಸುಗಳು ಇದೇ ರೀತಿ ಮೂರನೇ ಶುಕ್ರವಾರದಂದೇ ಈ ವ್ರತಾಚರಣೆಯನ್ನು ಮಾಡಿ ವರಮಹಾಲಕ್ಷ್ಮೀ ದೇವಿಯ ಸಂಪೂರ್ಣ ಕೃಪಾಕಟಾಕ್ಷಕ್ಕೆ ಪಾತ್ರರಾಗಬೇಕು ಅನ್ನತಕ್ಕಂಥದ್ದು ನಿಮ್ಮ ಆಸ್ಟ್ರೋ ಪೂಜಾ ಸಂಸ್ಥೆಯ ಆಶಯ ಮತ್ತು ಕಳಕಳಿಯಾಗಿರುತ್ತೆ. ಜ್ಯೋತಿಷ ಸಲಹೆ ಮಾರ್ಗದರ್ಶನಕ್ಕಾಗಿ, ವಾಸ್ತು ಸಲಹೆಗಳಿಗಾಗಿ ಮತ್ತು ಧರ್ಮ ಸಂದೇಹಗಳ ನಿವಾರಣೆಗಾಗಿ, ಎಲ್ಲ ರೀತಿಯಾದಂಥ ಪೂಜಾ ಕೈಂಕರ್ಯಗಳು, ಹೋಮ ಹವನಾದಿಗಳ ಒಂದು ಸಹಕಾರಕ್ಕಾಗಿ astropuja.com ಸಂಸ್ಥೆಯನ್ನು ಸಂಪರ್ಕಿಸಿ ಅಥವಾ ತೆರೆ ಮೇಲೆ ಕಾಣಿಸ್ತಾ ಇರತಕ್ಕಂಥ ನಂಬರ್ಗಳಿಗೆ ಕರೆ ಮಾಡಿ.